ಮಂಜನಾಡಿಯಲ್ಲಿ ಮಳೆಗೆ ಮನೆ ಕುಸಿದು ಬಿದ್ದು ಕುಟುಂಬ ಬೀದಿಗೆ ಬಂದಿರುವ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿರುವ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಪರಿಹಾರ ನೀಡಲಾಗಿದೆ ಎಂದಿದ್ದಾರೆ. ಮಾತನಾಡಿರುವ ಅವರು, ಪ್ರಕೃತಿ ವಿಕೋಪದಿಂದ ಅತಿಯಾಗಿ ಮಳೆ ಬಂದು ಮನೆ ಕುಸಿದು ಬಿದ್ದಿದೆ. ಮಂಜನಾಡಿಯಲ್ಲಿ ಮೂವರು ಮತ್ತು ದೇರಳಕಟ್ಟೆಯಲ್ಲಿ ಮಗು ಸತ್ತಿತ್ತು. ನಾಲ್ವರ ಸಾವಿನ ಬಗ್ಗೆಯೂ ಜಿಲ್ಲಾ ಉಸ್ತುವಾರಿ ಸಚಿವರು ತಲಾ ಐದು ಲಕ್ಷದಂತೆ ಪರಿಹಾರ ನೀಡಿದ್ದಾರೆ. ಸ್ಥಳೀಯ ಪಂಚಾಯತ್ನವರು ಸೇರಿ ಜಿಲ್ಲಾಡಳಿತ ರಕ್ಷಣೆಗೆ ನೆರವು ನೀಡಿದೆ. ಅವರಿಗೆ ಯಾವ ರೀತಿ ಪರಿಹಾರ ಸಿಗಲಿಲ್ಲ ಅನ್ನುವುದು ತನ್ನ ಗಮನಕ್ಕೆ ಬಂದಿಲ್ಲ. ಮನೆ ಡ್ಯಾಮೇಜ್ ಆಗಿದ್ದಾಗೆ ದುಡ್ಡು ಸಿಕ್ಕಿದೆಯೋ ಇಲ್ಲವೋ ಹೇಳಲಿ ಎಂದು ಪ್ರಶ್ನಿಸಿದ್ದಾರೆ. ಅದೇ ಪ್ರಕರಣದಲ್ಲಿ ಸ್ಥಳೀಯ ಅಧಿಕಾರಿಗಳು ಉಲ್ಟಾ ವರದಿ ನೀಡಿದ್ದು, ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದ ಗುಡ್ಡ ಕುಸಿತ ಆಗಿರುವ ಕುರಿತು ಪ್ರಶ್ನಿಸಿದಾಗ, ಗುಡ್ಡಗಾಡು ಇರುವ ಪ್ರದೇಶದಲ್ಲಿ ಕಷ್ಟಪಟ್ಟು ಕಾಂಕ್ರೀಟ್ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಗುಡ್ಡವನ್ನ ಅಗೆಯುವುದು ಅನಿವಾರ್ಯ ಆಗಿದೆ. ಹಾಗೆಂದು ಅದಕ್ಕೆ ಎಂಜಿನಿಯರ್ ಕಾರಣವೆಂದು ಕ್ರಮಕ್ಕೆ ಮುಂದಾದ್ರೆ ಮುಂದೆ ಇಂತಹ ಕೆಲಸಕ್ಕೆ ಇಂಜಿನಿಯರ್ಗಳೇ ಬರ್ಲಿಕ್ಕಿಲ್ಲ. ಪ್ರಕೃತಿ ವಿಕೋಪದಿಂದ ಅಲ್ಲಿ ದುರಂತ ಆಗಿದೆ, ಅದಕ್ಕೆ ಯಾರನ್ನೂ ದೂಷಿಸಿ ಪ್ರಯೋಜನ ಇಲ್ಲ. ಅಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿದ್ದಕ್ಕೆ ಸ್ಥಳೀಯ ಜನರು ಸಂತುಷ್ಟರಾಗಿದ್ದಾರೆ ಎಂದಿದ್ದಾರೆ.
ಅದರಲ್ಲಿ ಮಂಜನಾಡಿಯಲ್ಲಿ ಗುಡ್ಡ ಜರಿದು ಆ ಮನೆಯಲ್ಲಿ ಮೂರು ಜನ ತೀರಿ ಹೋದರು. ದೇರ್ಲಕಟ್ಟೆಯಲ್ಲಿ ಗುಡ್ಡ ಸಂಬಂಧ ಒಂದು ಮಗು ತೀರಿ ಹೋಯಿತು ಮನೆಯಲ್ಲಿ ಮತ್ತು ಡ್ಯಾಮೇಜ್ ಆದವು. ಸರ್ಕಾರದ ನಿಯಮ ಪ್ರಕಾರ ಮರುದಿವಸನೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಉಸ್ತುವಾರಿ ಸಚಿವರು ಬಂದೇ ಮಂಜನಾಡಿಯ ಆ ಒಂದು ತೊಂದರೆಗೊಳಪಟ್ಟಂಥ ಮನೆಯವರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಮೂರು ಸಾವಾಯಿತು. ಅದೇ ರೀತಿ ದೇಲಕಟ್ಟೆಯಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ. ಅವತ್ತು ಆ ಘಟನೆ ಆದಾಗ ಇಡೀ ಊರಿಗೆ ಊರೇ ಪಂಚಾಯತ್, ಎರಡೂ ಪಂಚಾಯತ್ನವರು, ಗ್ರಾಮ ಪಂಚಾಯತ್, ನರಿಂಗಾನ ಪಂಚಾಯತ್ ಮತ್ತು ಮಂಜನಾಡಿ ಪಂಚಾಯತ್, ಆ ಪಂಚಾಯತ್ನ ಅಧ್ಯಕ್ಷ ಸದಸ್ಯರುಗಳು, ಅಧಿಕಾರಿ ವರ್ಗದವರು ಮತ್ತು ಇಡೀ ಊರಿನ ಸರ್ವ ಜನರು ಕೂಡ ಅಲ್ಲಿ ಇದ್ದು ಅವು ರಕ್ಷಣೆ ಮಾಡಲಿಕ್ಕೆ ಭಾಳಷ್ಟು ಇವತ್ತು ಪ್ರಯತ್ನ ಪ್ರಾಣ ಎಲ್ಲರೂ ಕೂಡ ಇವತ್ತು ಮಾಡಿದ್ದಾರೆ. ತದನಂತರ ಬಹುಶಃ ಇವತ್ತು ಆ ತಾಯಿ ಏನು ಇವತ್ತು ಒಬ್ಬರು ಅಡ್ಮಿಟಾಗಿ ಹುಷಾರಾಗಿತ್ತ, ಇದಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿಯ ಪರಿಹಾರ ಕೊಡಲಿಲ್ಲ ಅಂತೇಳಿ ನಮ್ಮ ಗಮನಕ್ಕೆ ಯಾವುದು ಕೂಡ ಬರಲಿಲ್ಲ. ಸರ್ಕಾರ ಏನು, ನಾವು ಸರ್ಕಾರದ ಏನು ಸಿಗಬೇಕಾ ಅದು ಕರೆಕ್ಟಾಗಿ ಕೊಟ್ಟಿದ್ದೇವೆ.
ಒಂದು ಒಂದು ಮನೆಯನ್ನು ಕಟ್ಟಿಕೊಟ್ಟಿಲ್ಲ ಅಂತ ಒಂದು, ಮತ್ತೆ ಆ ಬಿದ್ದ ಮನೆಯನ್ನು ಇನ್ನುವರೆಗೂ ಕ್ಲಿಯರ್ ಮಾಡಿಲ್ಲ.
ಅಲ್ಲ ನೋಡಿ, ಮಾ
ಬಿದ್ದ ಮನೆಯನ್ನ ಇನ್ನೂ ಕ್ಲಿಯರ್ ಮಾಡಿ ಕೊಟ್ಟಿಲ್ಲ.
ಅಲ್ಲ, ಯಾರು ಕ್ಲಿಯರ್ ಮಾಡಬೇಕು ಅವರಿಗೆ? ನಮಗೆ ನೋಡಿ, ಸರ್ಕಾರ ಮನೆ ಡ್ಯಾಮೇಜ್ ಆದಕ್ಕೆ ದುಡ್ಡು ಕೊಡ್ತದೆ, ಆ ದುಡ್ಡು ಸಿಕ್ಕಿದೆ ಇಲ್ಲ ಅಂತ ಹೇಳಬೇಕು. ಆ ಸಿಕ್ಕದಿದ್ದ ನಮ್ಮ ಗಮನಕ್ಕೆ ತಂದರೆ, ನಾವು ಸಂಬಂಧಪಟ್ಟ ಅಥವಾ ಗ್ರಾಮ ಪಂಚಾಯತ್ ಗಮನಕ್ಕೆ ತಂದರೆ, ನಾವು ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡಿಕೊಂಡು ಆ ಮನೆ ಕಾನೂನು ಪ್ರಕಾರ ಮಳೆ.